ನಮಸ್ಕಾರ, ನನ್ನ ಹೆಸರು ಸೂರ್ಯಪ್ರಭಾ. ಶಾಸ್ತ್ರ ಬೆಳೆಯುತ್ತದೆ ಮಂಕುತಿಮ್ಮನ ಶೀರ್ಷದಡಿ ಈ ಕಗ್ಗವನ್ನು ನಾ ಹೇಳ್ತಾ ಇದ್ದೀನಿ. ಭಕ್ತಿ ನಂಬುಗೆ ಸುಲಭ, ಭಜನೆ ವಂದನೆ ಸುಲಭ, ತತ್ವ ಶೋಧನೆ ಕಷ್ಟ, ಮತಿ ಕಾರ್ಯ ಕಷ್ಟ. ಸುತ್ತುವುದು ಗಿರಿಸುತ್ತ ಸುಳುವೆಂದು ಲೋಕಜನ, ಹತ್ತುವನು ತಾಪಸಿಯೋ ಮಂಕುತಿಮ್ಮ, ಹತ್ತುವನು ತಾಪಸಿಯೋ ಮಂಕುತಿಮ್ಮ. ಯಥಾರ್ಥ ದರ್ಶನಕ್ಕೆ ಬುದ್ಧಿಯ ಶ್ರಮ ಬೇಕೆಂದಾದರೆ ನಮ್ಮ ಭಕ್ತಿ ಭಜನೆ ಇವುಗಳ ಸ್ಥಾನವೇನು? ಭಕ್ತಿ ಎಂದರೆ ವಿಭೂತಿ, ಕುಂಕುಮ, ನಾಮ, ತುಳಸಿ ಸರ, ರುದ್ರಾಕ್ಷಿ ಎಂಬ ನಂಬಿಕೆ. ಯಾವಾಗಲೂ ರಾಮ ರಾಮ ಶಿವ ಶಿವ ಎಂಬ ನಾಮಸ್ಮರಣೆ, ಶನಿವಾರ ಸೋಮವಾರ ಭಜನೆ, ಇವೇ ಭಕ್ತಿಯ ಮುಖ್ಯ ಲಕ್ಷಣ ಎಂಬುದು ಹಲವರ ತಿಳುವಳಿಕೆ. ಆದರೆ ಜೀವಿತದ ಉದ್ದೇಶ ತತ್ವದರ್ಶನ ಮಾಡುವುದೇ ಬುದ್ಧಿಯ ಕಾರ್ಯ. ಅಲ್ಲಿ ಮನನ, ಚಿಂತನೆ ಮುಂತಾದವುಗಳು ಬೇಕೇ ಬೇಕು. ಬೆಟ್ಟದ ಮೇಲಿರುವ ದೇವರ ದರ್ಶನವಾಗಬೇಕಾದರೆ ಅದನ್ನು ಕಷ್ಟಪಟ್ಟು ಹತ್ತಬೇಕು. ಆ ಕಷ್ಟವೇ ತಪಸ್ಸು, ಅದೇ ಬುದ್ಧಿ ಕಾರ್ಯ. ಕೇವಲ ಬೆಟ್ಟ ಸುತ್ತಿ ಅದನ್ನು ತಿಳಿದೆನೆಂದು ಹೇಗೆ ಹೇಳುವರೋ ಹಾಗೆಯೇ ಭಕ್ತಿ ಭಜನೆಗಳು. ಬೆಟ್ಟ ಹತ್ತಿ ಪರಮಾತ್ಮನ ದರ್ಶನ ಮಾಡುವವನು ಕೇವಲ ಒಬ್ಬ ತಪಸ್ವಿ ಮಾತ್ರ.